ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಚಾರ, ರಾಯರಿದ್ದಾರೋ ಇಲ್ಲೋ ಅನ್ನೋ ಅಂತಹ ಅಪನಂಬಿಕೆ ಮನಸ್ಸಿನಲ್ಲಿದ್ದರೆ ನಿಮಗಾಗಿ ಒಂದಷ್ಟು ನನ್ನ ಮಾತುಗಳು. ಯಾಕೆ ಅಂತಂದರೆ ಕೆಲವೊಂದಷ್ಟೆಲ್ಲ ಕಮೆಂಟ್ಸ್ಗಳನ್ನು ಓದುವಾಗ ಕೆಲವರೆಲ್ಲ ಕಮೆಂಟ್ಸ್ ಮಾಡಿದ್ದಾರೆ, ನಿಜವಾಗ್ಲೂ ರಾಯರಿದ್ದಾರಾ, ಅವ್ರಿಗೆ ನಮ್ಮ ಹಣೆ ಬರಹವನ್ನು ಬದಲಾಯಿಸುವಷ್ಟು ಶಕ್ತಿ ಇದೆಯಾ, ರಾಯರಿಂದ ಅಷ್ಟೆಲ್ಲ ಒಳ್ಳೆಯದಾಗುತ್ತಾ ಅಂತಂದು. ನಿಜವಾಗಿಯೂ ಎಷ್ಟು ಮನಸ್ಸಿಗೆ ನೋವಾಗುತ್ತೆ ಅಥವಾ ಬೇಸರವಾಗುತ್ತೆ ಆ ಥರದ್ದೆಲ್ಲ ಕಮೆಂಟ್ಸನ್ನು ನೋಡಿದಾಗ ಅಂತಂದರೆ, ರಾಯರಿದ್ದಾರೋ ಇಲ್ವೋ ಅನ್ನುವಂತಹ ಅಪನಂಬಿಕೆ ಅಥವಾ ಇನ್ನೂ ನಿಮಗೆ ರಾಯರಿದ್ದಾರೆ ಅನ್ನುವಂತಹ ನಂಬಿಕೆಯೇ ಮನಸ್ಸಲ್ಲಿ ಬಂದಿಲ್ಲ ಅಂತಂದರೆ ನೀವೇನು ಪೂಜೆ ಪುನಸ್ಕಾರ ಮಾಡಿದ್ರೂ ಎಲ್ಲಿಂದ ಒಳ್ಳೆಯದಾಗುತ್ತೆ? ಕೆಲವೊಂದಷ್ಟು ಜನ ಹೇಗೆ ಅಂತಂದರೆ, ಈಗೆಲ್ಲ ಅವರು ಇವರು ರಾಯರನ್ನು ಪೂಜೆ ಮಾಡೋಂತಹದ್ದನ್ನು ನೋಡಿ ಅಥವಾ ಅವರಿವ್ರ ಜೀವನದಲ್ಲಿ ರಾಯರಿಂದ ಏನೇನೆಲ್ಲ ಒಳ್ಳೆಯದಾಗಿದೆ ಅನ್ನುವಂತಹ ಮಾತುಗಳನ್ನ ಕೇಳಿ ಪ್ರೇರಿ ಪ್ರೇರೇಪಿತರಾಗಿ ರಾಯರನ್ನ ಪೂಜಿಸೋದನ್ನು ರೂಢಿ ಮಾಡ್ಕೋತಾರೆ. ಕೆಲವರು ಮನೆಯಲ್ಲಿ ಫೋಟೋ ಮತ್ತು ವಿಗ್ರಹಗಳನ್ನು ಇಟ್ಕೊಂಡು ಸಹ ರಾಯರನ್ನ ಪೂಜಿಸ್ತಾ ಇದ್ದೀರ. ರಾಯರು ಮತ್ತು ನಿಜವಾಗಿ ಹೂ ಪ್ರಸಾದ ಕೊಡ್ತಾರಾ ಅನ್ನುವಂತಹ ಪ್ರಶ್ನೆಗಳು ನನಗೆ ಬಂದಿದ್ದು ಉಂಟು. ರಾಯರು ಹೂ ಪ್ರಸಾದ ಕೊಡುವಂತಹದ್ದು ಸೂರ್ಯ ಚಂದ್ರರಷ್ಟೇ ಸತ್ಯ. ನೀವು ನನ್ನ ಚಾನಲನ್ನು ಮೊದಲಿಂದ ನೋಡಿದಂಥವರಾಗಿದ್ದರೆ ಏನೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರಾಯರಿಂದ ಹೂ ಪ್ರಸಾದ ಕೇಳುವಂತಹದ್ದನ್ನು ಒಂದು ಬಿಸ್ನೆಸ್ಸು ಮಾಡಿಕೊಂಡಿದ್ರು, ಆ ವಿಚಾರವಾಗಿ ಮೊದಲು ಧ್ವನಿ ಎತ್ತಿದ್ದೇ ನನ್ನ ಚಾನಲ್ನಲ್ಲಿ. ಅಂದರೆ ನೀವು ಮನೆಗಳಲ್ಲಿ ಕೂತು ಸ್ವತಃ ಪೂಜೆ ಮಾಡಿ, ಯಾರೂ ಸಹ ಮಧ್ಯ ಬೇಕಿಲ್ಲ, ಯಾವ ಮೀಡಿಯೇಟರ್ಗಳು ನಿಮ್ಮ ಮತ್ತು ರಾಯರ ಮಧ್ಯ ಬೇಕಿಲ್ಲ. ನೀವು ನಿಷ್ಠೆಯಿಂದ ಕೂತು ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೆ ನಿಮ್ಮ ಮನೆಯಲ್ಲೂ ಸಹ ಹೂ ಪ್ರಸಾದ ಆಗುತ್ತೆ ಅನ್ನುವಂತಹ ವಿಡಿಯೋಸ್ಗಳನ್ನು ಮೊದಲು ಹಾಕಿದವಳೆ ನಾನು. ಅಲ್ಲಿಂದ ಏನು ಮಾಡಿದ್ರು, ಎಲ್ಲರೂ ಸಹ ಉಲ್ಟಾ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನೀವೇ ಪೂಜೆ ಮಾಡಿ ನೀವೇ ಪೂಜೆ ಮಾಡಿ. ಅದು ಸತ್ಯ, ಖಂಡಿತ ನಾನು ಇವತ್ತೂ ಹೇಳ್ತೀನಿ, ರಾಯರು ಹೂ ಪ್ರಸಾದ ಕೊಡ್ತಾರೆ. ಅದು ನೀವು ನಿಷ್ಠೆಯಿಂದ ಅವ್ರ ಸೇವೆ ಮಾಡಿ ನೀವೇ ಅವರಿಂದ ಸ್ವತಃ ಪಡ್ಕೋಬೇಕು. ಅದು ಬಿಟ್ಟು ಯಾರನ್ನೋ ಕೇಳಿ ನನ್ನ ನನ್ನ ಪರವಾಗಿ ಹೂವನ್ನು ಕೇಳಿ ಅಂತ ಕೇಳೋದು ತಪ್ಪು, ಅವರು ನಿಮ್ಮ ಪರವಾಗಿ ಕೇಳೋದು ತಪ್ಪು. ಇಲ್ಲಿ ಯಾವ ಕೆಲಸವೂ ಆಗಲ್ಲ ನೋಡಿ. ಅವ್ರಿಗೊಳ್ಳೇದಾಗಿದೆ ಇವ್ರಿಗೊಳ್ಳೇದಾಗಿದೆ ನನ್ನ ಹೂ ಪ್ರಸಾದ ಕೇಳಿ ಅಂತೇಳಿ ಯಾರೆಷ್ಟೇ ಸೋಷಿಯಲ್ ಮೀಡಿಯಾಗಳಲ್ಲಿ ಬಡ್ಕೊಂಡ್ರು ಅದು ಅವರ ಫ್ಯಾನ್ಗಳು ಅವ್ರು ಹೇಳ್ದಂಗೆ ಕೇಳೋವಂಥವ್ರ ಬಾಯಲ್ಲಿ ಅವ್ರು ಹೇಳಿಸ್ಬೋದೇ ಹೊರತು ಜನಸಾಮಾನ್ಯರಿಗಂತೂ ಯಾವ ಒಳ್ಳೆಯದು ಸಹ ಆಗಿಲ್ಲ. ಇನ್ನು ದುಡ್ಡು ಕಳ್ಕೊಂಡವರೇ ಹೆಚ್ಚು, ಈ ಮೋಸಗಳಿಗೆ ಬಲಿಯಾಗಿ ದುಡ್ಡನ್ನು ಕಳ್ಕೊಂಡಿರೋರೇ ಹೆಚ್ಚು ಬಿಟ್ಟರೆ ಒಳ್ಳೇದಂತೂ ಯಾರಿಗೂ ಆಗಿಲ್ಲ. ಈ ಥರ ಅವ್ರವ್ರ ಹತ್ರ ಹೂ ಪ್ರಸಾದ ಕೇಳಿ. ಮತ್ತು ಹೂ ಪ್ರಸಾದ ರಾಯರು ಕೊಡಲ್ವಾ? ಖಂಡಿತ ಕೊಡ್ತಾರೆ. ನೀವು ನಿಷ್ಠೆಯಿಂದ ಮನೆಯಲ್ಲಿ ಸೇವೆ ಮಾಡಿ ನೋಡಿ. ಇನ್ನು ಬಂಡವಾಳ ಮಾಡ್ಕೊಂಬಿಟ್ಟಿದ್ದಾರೆ ಈ ಥರ ರಾಯರ ಫೋಟೋ ಇಟ್ಕೊಳ್ಳೋದು, ಹೂ ಕೇಳೋದು, ಇದೆಲ್ಲ ನಡೀಲಿ. ರಾಯರು ಕಣ್ಣು ಮುಚ್ಕೊಂಡು ಕೂತಿಲ್ಲ, ಇಷ್ಟರಲ್ಲೇ ಕೊನೆ ಹಾಡ್ತಾರೆ, ಇದಕ್ಕೆಲ್ಲವನ್ನು ಕೊನೆ ಹಾಡ್ತಾರೆ. ನಾವು ಕಾದು ನೋಡಬೇಕು ಅಷ್ಟೇನೆ. ಯಾರ ಮನೆಯಲ್ಲಿ ನಿಷ್ಠೆಯಿಂದ ರಾಯರನ್ನ ಅವರಿದ್ದಾರೆ ಅಂತ ಹೇಳಿ ನಂಬಿ ಪೂಜೆ ಮಾಡ್ತಾರೋ ಅಂತಹವರ ಪಾಲಿಗೆ ರಾಯರು ಸದಾ ಜೀವಂತವಾಗಿರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ನೀವು ಹೇಗೆ ನಂಬಬೇಕು ರಾಯರನ್ನ ನಂಬೋದಾದರೆ ಅನ್ನುವಂತಹದ್ದನ್ನು ನೋಡೋದಾದರೆ, ಒಂದು ಮಗು ತಾಯಿನ ಹೇಗೆ ನಂಬುತ್ತೋ ಹಾಗೆ ಒಬ್ಬಳು ತಾಯಿ ಮಗುಗೆ ಒಂದು ಬಾಯಿಗೆ ತುತ್ತಿಟ್ಟಾಗ ಅದರಲ್ಲಿ ಆ ಅಮ್ಮ ವಿಷನಾದರೂ ಬೆರೆಸಿರ್ತಾಳೆ, ಇಲ್ಲ ಸಿಹಿನಾದರೂ ಬೆರೆಸಿರ್ತಾಳೆ ಅನ್ನುವಂತಹ ಯಾವ ಒಂದು ಆಲೋಚನೆ ಇಲ್ದಲೆ ಮಗು ಆ ತುತ್ತನ್ನು ತಿನ್ನುತ್ತೆ, ತನ್ನ ತಾಯಿಯನ್ನು ಅಪ್ಪುತ್ತೆ. ಆಕೆ ಏನು ಅನ್ನುವಂತಹದ್ದು ಮಗುಗೆ ಯಾವ ಒಂದು ವಿಡಂಬನೆಯನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಆ ರೀತಿ ಮಗು ತಾಯಿಯನ್ನು ಹೇಗೆ ನಂಬುತ್ತೆ ಆ ರೀತಿ ನೀವು ರಾಯರ ಮೇಲೆ ನಂಬಿಕೆ ಇಟ್ಟಾಗ ಮಾತ್ರ ಎಲ್ಲೋ ಒಂದು ಕಡೆ ನೀವು ಲೈಫಲ್ಲಿ ಒಂದು ಸಕ್ಸಸ್ಸನ್ನು ನೋಡ್ತೀರ. ನಂಬಬೇಕು. ನೀ ಹೆಂಗೆ ಕೆಲವು ಜನಗಳದು ಅಂತಂದರೆ, ನಾವು ರಾಯರನ್ನು ನಂಬಿ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದೀವಿ, ನಮ್ಮ ಜೀವನದಲ್ಲಿ ಕಷ್ಟ ಅನ್ನೋಂಥದ್ದೇ ನಮಗೆ ಬರಬಾರ್ದು, ನಾವು ಕಷ್ಟ ಅನ್ನೋಂಥದ್ದನ್ನೇ ನೋಡಬಾರ್ದು, ಸುಖದ ಸುಪ್ಪತ್ತಿಗೆ ಮೇಲೆ ರಾಯರು ನಮ್ಮನ್ನು ನಡ್ಸ್ಕೊಂಡು ಹೋಗ್ಬೇಕು. ದಯಮಾಡಿ ಈ ಒಂದು ನಿಮ್ಮ ನಿಲುವನ್ನು ಬಿಡಿ. ನಾವು ರಾಯರ ಪೂಜೆಯನ್ನು ಮಾಡಿದಾಗ ಒಂದು ಮಾತು ಹೇಳ್ತೀನಿ, ಒಂದು ನೂರಕ್ಕೆ ನೂರು ಭಾಗ ಏನು ನಮ್ಮ ತಲೆ ಮೇಲೆ ಕಷ್ಟ ಬರ್ಬೋದಿತ್ತೋ ಅದನ್ನು ತೊಂಬತ್ತೊಂಬತ್ತು ಭಾಗ ಕಳೆದಿರ್ತಾರೆ. ಅವ್ರ ಮುಂದೆ ನೀವೆರಡು ದೀಪ ಹಚ್ಚಿದ ತಕ್ಷಣ, ಅವ್ರನ್ನ ನಂಬಿದ ತಕ್ಷಣ ನೀವೆಲ್ಲೋ ಒಂದು ಭಾಗ ಅನುಭವಿಸ್ಕೊಂಡು ಹೋಗಿ ಹೋಗ್ತಾ ಇರ್ತೀರ. ಏ ತೊಂಬತ್ತೊಂಬತ್ತು ಭಾಗ ನೋಡುವಂತಹ ಶಕ್ತಿ ನಿಮ್ಗಿರಲ್ಲ. ಏನು ಕಷ್ಟ ಇತ್ತು, ಯಾವುದನ್ನು ಕಳೆದಿರ್ತಾರೆ ಅಂತ ರಾಯರು ನೋಡಿರ್ತಾರೆ ಅದನ್ನು. ಅದೆಲ್ಲ ತಿಳಿದಲೆ ರಾಯರು ನನ್ನ ಕೈ ಹಿಡ್ದಿಲ್ಲ ಅಥವಾ ನನ್ನನ್ನು ಕಾಪಾಡಲಿಲ್ಲ, ಕೈ ಬಿಟ್ಬಿಟ್ರು, ನನ್ನ ಸಮಸ್ಯೆಗಳನ್ನ ಕಳೀಲಿಲ್ಲ, ಈ ಥರದ್ದೆಲ್ಲ ಮಾತಾಡಲಿಕ್ಕೆ ಹೋಗಬೇಡಿ. ರಾಯರ ವಿಚಾರದಲ್ಲಿ ಬಹಳ ತಾಳ್ಮೆ ಇರಬೇಕು. ಕಷ್ಟಗಳು ಯಾಕೆ ಬರುತ್ತೆ? ನಮ್ಮ ಪುರಾಕೃತ ಕರ್ಮಫಲ, ಅದರ ಜೊತೆಗೆ ನಮ್ಮ ಏನು ಗ್ರಹಗತಿಗಳು ಗ್ರಹಚಾರ ಇರುತ್ತೆ ಅದರ ಫಲವಾಗಿ ಬರ್ತಾ ಹೋಗುತ್ತೆ. ನಾವು ಯಾವಾಗ ನಿಷ್ಠೆಯಿಂದ ರಾಯರ ಸೇವೆಯನ್ನಾಗಲಿ ಮನೆಯಲ್ಲಿ ದೇವತಾ ಕಾರ್ಯಗಳನ್ನಾಗಲಿ ನಂಬಿ ಮಾಡ್ತಾ ಹೋಗ್ತೀವಿ, ಆ ಕರ್ಮದ ಗಂಟು ಕಳೀತಾ ಹೋದಂತೆ ನೀವೇನೇನು ಪೂಜೆ ಪುನಸ್ಕಾರ ರಾಯರಿಗೆ ಮಾಡಿರ್ತೀರಾ ಅಥವಾ ಯಾವುದೇ ದೇವರಿಗೆ ಮಾಡಿರ್ತೀರಾ ಅದನ್ನು ಕೂಡಿಟ್ಕೊಂಡಿರ್ತಾರೆ. ಒಂದು ದಿವಸ ಕೊಡ್ತಾರೆ, ಕೊಡ್ತಾ ಹೋಗ್ತಾರೆ ಎಲ್ಲವೂ ಕಳೆದ ಮೇಲೆ. ಅಲ್ಲಿವರೆಗೂ ತಾಳ್ಮೆ ಇರಬೇಕು. ಎರಡು ದಿನ ಪೂಜೆ ಮಾಡಿ ಎಲ್ಲಿದ್ದಾರೆ ರಾಯರು, ರಾಯರಿದ್ದಾರಾ, ಹೂಪ್ರಸಾದ ಕೊಡ್ತಾರಾ, ಎಲ್ಲರಂತೆ ನನಗೂ ಒಳ್ಳೇದು ಮಾಡ್ತಾರಾ ಅಂತಂದರೆ ಆ ಮಾತುಗಳಿಗೆ ಅರ್ಥ ಇಲ್ಲ. ಅಲ್ಲಿ ಒಂದು ಬಾರಿ ನೀವು ನೆಗೆಟಿವ್ ಆಗಿ ರಾಯರ ವಿಚಾರದಲ್ಲಿ ಸಂಶಯ ಪಟ್ರಿ ಅಂದರೆ ಅಲ್ಲಿಗೆ ನೀವು ರಾಯರನ್ನ ಕಳ್ಕೊಂಡ್ರಿ ಅಂತ.
ನಾವೇ ಈಗ ಇಷ್ಟೆಲ್ಲ ಪೂಜೆ ಪುನಸ್ಕಾರ ಮಾಡಿ ಉಸಿರು ಉಸಿರಲ್ಲೂ ರಾಯರು ಅಂತೀವಿ ಕೆಲವೊಂದಷ್ಟು ಜನ. ನಾನು ನನ್ನನ್ನೇ ಅಂತ ಹೇಳ ಹೇಳೋದಿಲ್ಲ. ಏ ಅಂಥವ್ರ ಬದುಕಲ್ಲಿ ಕಷ್ಟ ಇಲ್ವಾ ಅಂತಂದಾಗ ಖಂಡಿತ ಇರುತ್ತೆ. ಮನುಷ್ಯ ಜನ್ಮ ಅಂತ ಹೇಳಿ ನಾವು ಎತ್ತಿದ ಮೇಲೆ ಕಷ್ಟ ಸುಖಗಳ ಜೊತೆ ಸಾಗಬೇಕು. ಅದರ ಜೊತೆಗೆ ನಮಗೆ ದೈವ ಬಲ, ಆಶೀರ್ವಾದ ಬೇಕಾಗುತ್ತೆ. ಅದಿದ್ದಾಗ ಬೆಟ್ಟ ಬರುವಂತಹದ್ದು ಬರೀ ಒಂದು ಸಣ್ಣ ಕಲ್ಲು ಬಂದು ಬೀಳುತ್ತೆ, ನಡ್ಕೊತಾ ಹೋಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಮ್ದಂಥವ್ರ ಬಾಳನ್ನ ಯಾವತ್ತೂ ರಾಯರು ಮುಳುಗೋದಕ್ಕೆ ಬಿಡೋದಿಲ್ಲ. ನಿಸ್ಸಂಶಯವಾಗಿ ನಂಬಿ ನೀವು ಹಚ್ಚುವಂತಹ ದೀಪಕ್ಕೂ ಮಾಡುವಂತಹ ಪೂಜೆಗೂ ಆಗಷ್ಟೇ ಒಂದು ಸಾರ್ಥಕತೆ ಬರುತ್ತೆ. ಅದನ್ನು ಬಿಟ್ಟು ಹೂ ಹೆಂಗೆ ಬೀಳುತ್ತೆ, ರಾಯರು ಇದಾರೋ ಇಲ್ವೋ ಅಂತ ಹೇಳಿ ಶಂಕೆ ಪಟ್ಟರೆ ರಾಯರು ಅನ್ನುವಂತಹದ್ದು ನಿಮಗೊಂದು ಭ್ರಮೆ ಆಗೇ ಉಳಿಯುತ್ತೆ ಹೊರತು ನಿಮ್ಮ ಪಾಲಿಗೆ ರಾಯರು ಯಾವತ್ತೂ ಒಲಿಯೋದಿಲ್ಲ. ಒಂದು ಕೊನೆಯಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಒಂದು ವ್ರತ ಮಾಡಿದಾಗ ದಯಮಾಡಿ ಯಾರ ಬಳಿನೂ ನಾನು ಈ ವ್ರತ ಮಾಡಿದೆ ಅಥವಾ ನಿಮ್ಮ ಮನಸ್ಸಿನಲ್ಲೂ ಬರಬಾರ್ದದು, ನಾನು ಈ ವ್ರತ ಮಾಡಿದೆ ರಾಯರು ನನಗೆ ಫಲ ಕೊಡಲಿಲ್ಲ, ನಾನು ಇಷ್ಟೆಲ್ಲ ರಾಯರ ಪೂಜೆನ ಮಾಡ್ತಾಯಿದ್ದೀನಿ, ನನ್ನ ಕಷ್ಟ ಕಡಿಮೆ ಆಗಲಿಲ್ಲ ಅನ್ನುವಂತಹ ನೆಗೆಟಿವ್ ಮಾತುಗಳನ್ನ ನೀವು ಆಡಿದ ತಕ್ಷಣವೇ ಏನು ಪೂಜೆ ಮಾಡಿರ್ತೀರ ಆ ಫಲವೇ ಸುಟ್ಟು ಭಸ್ಮ ಆಗೋಗುತ್ತೆ. ರಾಯರ ಬಗ್ಗೆ ಆ ರೀತಿ ನಕಾರಾತ್ಮಕವಾಗಿ ಮಾತಾಡಬೇಡಿ. ನೀವು ಹಚ್ಚಿದಂತಹ ಎರಡು ದೀಪ, ಮಾಡಿದಂತಹ ವ್ರತ, ಪೂಜೆ, ಪುನಸ್ಕಾರ, ಸೇವೆ ಎಲ್ಲೂ ಹೋಗೋದಿಲ್ಲ. ನಾನು ಹೇಳಿದ್ನಲ್ಲ, ಒಂದು ಸಮಯ ಬರಬೇಕು. ಆ ಸಮಯ ಬಂದಾಗ ಎಲ್ಲವನ್ನೂ ಕೂಡಿಟ್ಕೊಂಡಿರ್ತಾರೆ, ಖಂಡಿತ ಕೊಡ್ತಾರೆ. ನೀವು ನಿಮ್ಮ ಸಂಸಾರ, ನಿಮ್ಮ ಮಕ್ಕಳ ತಲೆಯನ್ನು ಅದು ಕಾಯುತ್ತೆ. ಹೀಗಾಗಿ ದಯಮಾಡಿ ನೆಗೆಟಿವ್ ಮಾತುಗಳನ್ನು ಆಡೋದನ್ನು ಬಿಟ್ಟು ಮನುಷ್ಯನ ಜೀವನ ಅಂದಮೇಲೆ ಕಷ್ಟಗಳ ಜೊತೆಯಲ್ಲೇ ನಾವು ಸಾಗಬೇಕು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳಿ. ಹೆಚ್ಚು ಕಷ್ಟ ಆಯಿತಾ ಏನಾದರೂ ರಾಯರ ವ್ರತ ಸೇವೆಗಳನ್ನು ಹೆಚ್ಚಿಸ್ಕೊಂತ.